ಆತ್ಮೀಯರಾಗಿರುವಂಥ ಅಫ್ನಾನ್ ಹಸನ್ ಮತ್ತು ಅವರ ಕುಟುಂಬಸ್ಥರು ಬಹುಶಃ ಪಿಜ್ಜಾ ವ್ಯಾಲಿ ಎಂಬ ನೂತನ ಪಿಜ್ಜಾ ಶಾಪನ್ನು ಇವತ್ತು ಫಳ್ನೀರಿನ ಮುಖ್ಯ ರಸ್ತೆಯಲ್ಲಿರುವಂಥ ಈ ಕಟ್ಟಡದಲ್ಲಿ ಪ್ರಾರಂಭ ಮಾಡಿದ್ದಾರೆ. ನಮಗೆಲ್ಲರಿಗೆ ಅತ್ಯಂತ ಸಂತೋಷ. ಕಳೆದ ಏಳು ವರ್ಷಗಳಿಂದ ತನ್ನದೇ ಆದ ವಿಶೇಷವಾದ ಆ ಒಂದು ಆಸಕ್ತಿ ಮತ್ತು ಒಂದು ಒಲವಿನಿಂದಾಗಿ ವಿನೂತನ ರೀತಿಯ ಫಾರ್ಮುಲಾವನ್ನು ಇವತ್ತು ಅದಕ್ಕೆ ಮೆನುವನ್ನು ಅವರೇ ತಯಾರು ಮಾಡಿ ಇವತ್ತು ಇಂಜಿನಿಯರಲ್ಲಿ ಬಹುಶಃ ವಿದ್ಯಾಭ್ಯಾಸ ಮಾಡಿದರೂ ಕೂಡ ಇವತ್ತು ಅತ್ಯುತ್ತಮವಾದ ಚೆಫ್ ಎಂಬ ಹೆಸರು ಪಡೆದಂತಹ ಅಫ್ನಾನ್ ಅವರು Mangaluru ನಗರ ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ವ್ಯಾಪ್ತಿಯಲ್ಲಿ ವಿವಿಧ ರುಚಿಕರವಾದ ಪಿಜ್ಜಾಗೆ ಹೆಸರಾಂತಾಗಿದ್ದಾರೆ. ಬಹುಶಃ ಪಿಜ್ಜಾ ವ್ಯಾಲಿಯ ನೂತನ ಈ ಒಂದು ಔಟ್ಲೆಟ್ ಭವಿಷ್ಯ ದಿನಗಳಲ್ಲಿ ನಮ್ಮೆಲ್ಲ ಸಮಾಜಕ್ಕೆ ಒಂದು ರುಚಿಕರ ಮತ್ತು ಆರೋಗ್ಯಪೂರ್ಣವಾದ ಪಿಜ್ಜಾವನ್ನು ಒದಗಿಸೋದು ಮಾತ್ರ ಅಲ್ಲ, ಈ ಇಂತಹ ಪಿಜ್ಜಾ ವ್ಯಾಲಿ ಹಲವಾರು ಫ್ರಾಂಚೈಸ್ ನಮ್ಮ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಪ್ರಾರಂಭ ಆಗಲಿ ಅಂತೇಳಿ ನನ್ನ ಶುಭಾಶಯ ಸಲ್ಲಿಸ್ತೇನೆ.
ವೈದ್ಯಕೀಯ ವಲಯದಲ್ಲೂ ಶೈಕ್ಷಣಿಕ ವಲಯದಲ್ಲೂ ದೇಶಕ್ಕೆ ಮಾದರಿಯಾದ ಒಂದು ನಗರವಾಗಿದೆ Mangaluru. ಮಂಗಳೂರಲ್ಲಿ ಪ್ರತಿದಿನ ಹಲವಾರು ಹೊಸ ಹೊಸ ರುಚಿಕರವಾದ ಹೋಟೆಲ್ಗಳು, ಪಿಜ್ಜಾ ಹಟ್ಗಳೆಲ್ಲ ಹುಟ್ಟುತ್ತಾ ಇರ್ತವೆ. ಕೇರಳದ ಗಡಿಯ ಓರ್ವ ಶಾಸಕ ಎಂಬ ನೆಲೆಯಲ್ಲಿ ಇವತ್ತು ನಾನು ಪಿಜ್ಜಾ ವ್ಯಾಲಿ ಎಂಬ ಅತಿ ವಿಭಿನ್ನತೆಯ ಒಂದು ಔಟ್ಲೆಟ್ಗೆ ನಾನು ಭೇಟಿ ಕೊಟ್ಟೆ. ಭಾಳ ಸಂತೋಷವಾಗ್ತಾ ಇದೆ. ಅಫ್ನಾನ್ ಮತ್ತು ಶಾಜ್ರವರ ನೇತೃತ್ವದಲ್ಲಿರುವ ಈ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟಿದ್ದೀನಿ. ನಮ್ಮೆಲ್ಲರ ಪ್ರೀತಿಯ ಯು ಟಿ ಇಫ್ತಿಕಾರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ಕರ್ನಾಟಕ ವಿಧಾನಸಭಾ ಸಭಾಪತಿಗಳಾದ ಯು ಟಿ ಖಾದರ್ ಅವರು ಇದರ ಔಪಚಾರಿಕವಾದ ಉದ್ಘಾಟನೆ ಕೂಡ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಒಮ್ಮೆ ಭೇಟಿ ಕೊಡಬೇಕು. ಯಾಕಂತ ಹೇಳಿದರೆ ಇಂಥ ಒಂದು ರುಚಿಕರವಾದ ಒಂದು ಫುಡ್ ನೀವಿಲ್ಲಿ ಸೇವಿಸಲೇಬೇಕು. ಈ ಒಂದು ಸಂಸ್ಥೆಗೆ ಎಲ್ಲ ರೀತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಇವತ್ತು Mangaluru ನಗರದಲ್ಲಿ ಪಿಜ್ಜಾ ವ್ಯಾಲಿ ಎಂಬ ಒಂದು ಹೊಸ ತಿಂಡಿ ತಿನಿಸುಗಳ ಬಗ್ಗೆ ಒಂದು ಅಂಗಡಿಯನ್ನು ಇವತ್ತು ಕಾರ್ಯಾರಂಭ ಆಗಲು ಆಗಲು ನಾನು ತುಂಬ ಸಂತೋಷ ಪಡ್ತಾ ಇದ್ದೇನೆ. ಅಫ್ನಾನ್ ಅವರು ಒಂದು ಒಳ್ಳೆಯ ಉದ್ಯಮಿ. ಕಳೆದ ಏಳು ವರ್ಷದಿಂದ ಅವರು ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅವರದೇ ಆದಂಥ ವಿಶಿಷ್ಟತರವಾದ ಒಂದು ತಿಂಡಿ ತಿನಿಸುಗಳನ್ನು ಇಲ್ಲಿ ಕಾರ್ಯಾರಂಭಲು ಕಾರ್ಯ ಪ್ರಾರಂಭಿಸಲು ಅವರು ತುಂಬ ಉತ್ಸಾಹಕರಾಗಿದ್ದಾರೆ. ಇವತ್ತು ನಾನು ನೋಡ್ತಾ ಇದ್ದೇನೆ, ಅವರು ಚಿಕನ್ ಪಿಜ್ಜಾ ಗೀ ರೋಸ್ಟ್ ಅಂತ ಒಂದು ಹೊಸ Mangaluru ಇಗೆ ಬೇಕಾದಂಥ ಒಂದು ಹೊಸ ಅವರ ಅನುಭವದಲ್ಲಿ ಒಂದು ಹೊಸ ಥರದವಾದ ಒಂದು ಟೇಸ್ಟ್ ಕೊಡಲು ಅವರು ಈ ಯೋಜನೆಯನ್ನು ಕೂಡ ಹಾಕಿದ್ದಾರೆ. ಗೀ ರೋಸ್ಟ್ ಒಂದು ಹೊಸತು ಅಂದರೆ ಸಾಧಾರಣ ಅದರಲ್ಲಿ ಒಂದು ಆರು ಶೈಲಿ ಆರು ಶೈಲಿ ಅದರಲ್ಲಿ ಅವರು ತಿಂಡಿ ತಿನಿಸು ಕೊಡುವ ಬಗ್ಗೆ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಅವರ ತಾಯಿಗೆ ಕೂಡ, ಯಾಕೆಂದರೆ ಅವರ ತಾಯಿ ಕೂಡ ಇದರಲ್ಲಿ ತುಂಬ ಕೆಲಸ ಮಾಡ್ತಿದ್ದಾರೆ. ಅಡುಗೆ ಕೋಣೆಯವರು ಕೂಡ ಅಡುಗೆ ಕೋಣೆ ವಿಷಯದಲ್ಲಿ ಅವರ ತಾಯಿಯನ್ನು ನೋಡ್ತಿದ್ದಾರೆ ಖುದ್ದಾಗಿ. ನನ್ನ ಮಿತ್ರರು ಲತೀಫ್ ಅವರು ಹೇಳಿದರು,
ಅವರಿಂದನೇ ಕಲ್ತದ್ದು.
ಹೌದು, ಅವರಿಂದ ಅವ್ರು ಕಲ್ತಿದ್ದಾರೆ. ತಾಯಿ ತಾಯಿಯ ಕೂಡ ಸಹಕಾರ ಅವರಿಗಿದೆ.
ಕಳೆದ ಏಳು ವರ್ಷದಿಂದ ಲೂಲು ಸೆಂಟರಲ್ಲಿ ಫಿಝಾ ವ್ಯಾಲಿಯಲ್ಲಿ ನನ್ನ ವಾರ್ಡಿನ ನನ್ನ ಸಹೋದರ ಬಾಂಧವರು ಹೇಳುವುದಾದರೆ ಆ ಮನೆಗೆ ಒಂದು ಮನೆತನದ ಗೌರವ ಇದೆ. ನಾವು ನಮ್ಮ ಅವರ ಹಿರಿಯ ಅಜ್ಜನ ಹೆಸರು ಇಜಬಾಕ್ ಅಂತ ಹೇಳಿ ಕರೆಯುವ ಅವರ ಮೊಮ್ಮಕ್ಕಳಾದ ಅಫ್ನಾನು, ಅದೇ ಥರ ಸಾಜು ಅವರು, ಇವರು ಇಬ್ಬರು ವ್ಯವಹಾರದಲ್ಲಿ ಒಂದು ಪಾರ್ಟ್ನರ್ ಆಗಿ ನಮ್ಮ ಲೂಲು ಸೆಂಟರ್ ಫಲ್ನೀರಲ್ಲಿ ಕಳೆದ ಏಳು ವರ್ಷದಿಂದ ನಡೆಸುವ ಫಿಝಾ ವ್ಯಾಲಿ ಪ್ರತಿಯೊಬ್ಬರ ಮನೆಯಲ್ಲೊಂದು ಹೆಮ್ಮೆಯ ಮಾತಾಗಿದೆ. ಹೇಗೆ ಅಂತ ಹೇಳಿದ್ರೆ, ಎಲ್ಲವನ್ನೀಗ ಈಗಿನ ಆಧುನಿಕ ಯುಗದಲ್ಲಿ ನಾವೆಲ್ಲ ನೋಡುವುದು ಗ್ಯಾಸ್ ಮುಖಾಂತರ ಯಾವುದೋ ಒಂದು ಅಡಿಗೆ ಕೋಣೆ ವ್ಯವಸ್ಥೆ ಆಗ್ತದೆ. ಇದು ಇಲ್ಲಿ ಒಂದು ಬದಲಾವಣೆ ಇದೆ. ಸ್ವಂತ ತಾಯಿ ಫೈರ್ ಮುಖಾಂತರ, ಕಟ್ಟಿಗೆ ಮುಖಾಂತರ ಒಂದು ವ್ಯವಸ್ಥೆಯನ್ನು ಮಾಡಿ ಫಿಝಾ ವ್ಯಾಲಿ ಅಂತ ಒಂದು ಯಾವುದಂತ ಹೇಳಿದರೆ ತಿಂಡಿ ತಿನಿಸುಗಳನ್ನು ನೀಡುವುದರೊಂದಿಗೆ Mangaluru ಇನ ಜನತೆಯೊಂದಿಗೆ ಮ ದಕ್ಷಿಣ ಕನ್ನಡದ ಹಲವು ಮುಲ್ಕಿ, ತೊಕ್ಕೋಟು ಈ ಪ್ರದೇಶದಲ್ಲಿ ಕೂಡ ಹೆಸರುವಾಸಿಯಾಗಿದೆ. ಇವತ್ತು ಇವತ್ತು ಇವರ ನೂತನ ಒಂದು ಫಿಝಾ ವ್ಯಾಲಿಯ ಶುಭಾರಂಭ ಕಾರ್ಯಕ್ಕೆ ನಾವೆಲ್ಲ ಬಂದಿದ್ದೇವೆ. ನಾವು ಯಾವಾಗಲೂ ಜೀವನದಲ್ಲಿ ಯಾವುದೇ ಒಂದು ಸಾಧನೆಗೆ ಪ್ರಯತ್ನ ಮಾಡದಿದ್ದರೆ, ನಾವು ನಿಂತ ನೀರಾದರೆ ನಮ್ಮ ಜೀವನ ಬದಲಾಗಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗಿ ಇಬ್ಬರು ಯುವಕರು ಹಿರಿಯರ ಮಾರ್ಗದರ್ಶನದೊಂದಿಗೆ ಅವರ ತಾಯಿಯ ತಾಯಿಗೆ ಅವರು ಯಾವಾಗಲೂ ಹೇಳ್ತಾರೆ, ನನಗೆ ಗುರು ಯಾರು ಹೇಳಿದ್ರೆ ತಾಯಿ ಅಂತ ಹೇಳಿ, ಅದು ಒಳ್ಳೆಯ ಮಾತು. ಯಾವಾಗಲೂ ತಾಯಿ ಆಶೀರ್ವಾದ ಇದ್ದರೆ ಲೈಫ್ ಸಕ್ಸಸ್ ಅಂತ ಒಂದು ಹಿತ ನುಡಿ ಉಂಟು. ಅಂಥ ತಾಯಿ ಆಶೀರ್ವಾದ ಮುಖಾಂತರ ಇವತ್ತು ಮಕ್ಕಳು ಸ್ವಂತ ಉದ್ಯೋಗದಿಂದ Mangaluru ಇಗೆ ಹೆಸರುವಾಸಿಯಾಗಿದೆ. ಇವತ್ತು ಫಲ್ನೀರಲ್ಲಿ ನೀವು ನಡೆಯುವ ಸಂಸ್ಥೆ ಮುಂದಿನ ದಿನಗಳಲ್ಲಿ ಇನ್ನಿತರ ಬ್ರಾಂಚಸ್ಗಳು ಓಪನ್ ಆಗಿ ಫಿಝಾ ವ್ಯಾಲಿ ಒಂದು ಜಗತ್ತಿಗೆ ಒಂದು ಹೆಸರಾದಂಥ ವ್ಯಾಲಿಯಾಗಿ.
ನಾನು ಅಫ್ನಾನ್ ಹಾಗೂ ನನ್ನ ಮಿತ್ರ ಸಾದ್ ನಾವಿಬ್ಬರು ಪ್ರಾರಂಭಿಸಿರುವ ಸಂಸ್ಥೆ ಪಿಜ್ಜಾ ವ್ಯಾಲಿ. ಇದರಲ್ಲಿ ನಾವು ಕಳೆದ ಏಳು ವರ್ಷಗಳಿಂದ ನಾವು ಪಿಜ್ಜಾವನ್ನು, ವುಡ್ ಫೈರ್ಡ್ ಪಿಜ್ಜಾವನ್ನು ಮಾಡಿ Mangaluru ಇನಾದ್ಯಂತ ನಾವು ಡೆಲಿವರಿ ಮುಖಾಂತರ ಮಾಡ್ತಾ ಇದ್ವಿ. ನಮ್ಮಲ್ಲಿ ಮೇನ್ಲಿ ಪಿಜ್ ವುಡ್ ಫೈರ್ಡ್ ಪಿಜ್ಜಾಸ್ಗಳಿವೆ. ವುಡ್ ಫೈರ್ಡ್ ಪಿಜ್ಜಾಸ್ ಅಂದರೆ ಅದರಲ್ಲಿ ನೀವು ಟ್ರೆಡಿಷ್ನಲ್ ನೈನ್ಟೀನ್ ಏಯ್ಟಿ ಏಯ್ಟೀನ್ ಸೆಂಚುರಿಯಲ್ಲಿ ಹೇಗೆ ಮಾಡ್ತಾಯಿದ್ರು ಪಿಜ್ಜಾ, ಅದೇ ಥರ ಇಟ್ಟಿಗೆಯ ಓವನಲ್ಲಿ ಕಟ್ಟಿಗೆಯನ್ನು ನಾವು ಹೊತ್ತಿ ಅದರಲ್ಲಿ ಪಿಜ್ಜಾ ಮಾಡ್ತೇವೆ. ಅದರಲ್ಲಿ ನಿಮಗೆ ಅಥೆಂಟಿಕ್ ಆದ ಒಂದು ಟೇಸ್ಟ್ ಬರುತ್ತೆ. ಮತ್ತು ಹಾಗೆ ನಮ್ಮ ಹತ್ರ ಓವನ್ ರೋಸ್ಟೆಡ್ ಚಿಕನ್ ಇದೆ. ಅದು ನಾರ್ಮಲ್ ಗ್ರಿಲ್ ಚಿಕನ್ ಥರ ಅಲ್ಲ, ನಿಮಗೆ ಲೆಸ್ ಆಯಿಲ್ ಮತ್ತು ಡಿಫ್ರೆಂಟ್ ಫ್ಲೇವರ್ಸ್ ಕೂಡ ಇದೆ. ಹಾಗೆ ನಮ್ಮ ಹತ್ರ ನಿಮಗೆ ವಿಧ ವಿಧ ಬಗೆಯ ಪಿಜ್ಜಾಗಳು, ಪಾಸ್ತಾ ಮತ್ತು ಟರ್ಕಿಶ್ ಬೋಟ್ ಶೇಪ್ ಇದು ಪಿಜ್ಜಾ ಅಂತ ಪಿಡೆ ಅಂತ ಬರ್ತದೆ, ಅದು ಕೂಡ ನಿಮ್ಮ ನಮ್ಮಲ್ಲಿ ಸಿಗ್ಲಿಕ್ಕೆ ಸಿಗುತ್ತದೆ. ನಾವು Mangaluru ಇನಾದ್ಯಂತ ಅಪ್ ಟು ಟೆನ್ ಕಿಲೋಮೀಟರ್ಸ್ ತನಕ ನಾವು ಡೆಲಿವರಿ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ವೆಬ್ಸೈಟ್ ಕೂಡ ಇದೆ, ಝೊಮ್ಯಾಟೊ ಅದರಲ್ಲಿ ಡೆಲಿವರಿ ಮಾಡ್ತೇವೆ. ನಮ್ಮ ಇನ್ ಹೌಸ್ ಡೆಲಿವರೀಸ್ ಕೂಡ ಇದೆ. ನಮ್ಮದು best selling pizza chicken ghee roast pizza ಆಗಿರುತ್ತೆ. ನಾವು ಚಿಕನ್ ಗೀ ರೋಸ್ಟ್ ಒಂದು ಫೈವ್ ಇಯರ್ಸ್ ಬ್ಯಾಕಲ್ಲಿ ಸ್ಟಾರ್ಟ್ ಮಾಡಿದ್ವಿ. ನಾವು Mangaluru ಇನ ಯಾವುದಾದ್ರೂ ಒಂದು ಡಿಶಸ್ಸನ್ನು ತೆಗೆದು ಅದನ್ನು ಇಟಾಲಿಯನ್ ಫ್ಯೂಷನ್ ಮಾಡಿ ಒಂದು ಡಿಶ್ ಮಾಡಬೇಕಾಗಿ ನಾವು ನೋಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ನಾವು ಗೀ ರೋಸ್ಟನ್ನು ಪಿಜ್ಜಾದೊಂದಿಗೆ ಕಂಬೈನ್ ಮಾಡಿ ಒಂದು ಗೀ ರೋಸ್ಟ್ ಪಿಜ್ಜಾ ಅಂತ ರಿಲೀಸ್ ಮಾಡಿದ್ದೇವೆ. ಈಗ ನಮ್ಮ ಬೆಸ್ಟ್ ಸೆಲ್ಲರ್ ಕೂಡ ಅದೇ ಆಗಿದೆ, ನಮ್ಮ ಸಿಗ್ನೇಚರ್ ಪಿಜ್ಜಾ ಕೂಡ ಅದೇ ಆಗಿದೆ. ಎಲ್ಲ ನಮ್ಮ ಗ್ರಾಹಕರ ಸಪೋರ್ಟ್ ಮತ್ತು ಆಶೀರ್ವಾದದಿಂದ ನಾವು ಇದು ಮಾಡ್ತಾ ಇದ್ದೇವೆ.
ಪಿಜ್ಜಾ ವ್ಯಾಲಿಯ ಬಗ್ಗೆ ಹೇಳುವುದಾದರೆ ಹಲವು ವರ್ಷಗಳಿಂದ ಇದು ನಡೆದು ಬ ಈ ರೀತಿ ಬರ್ತಾ ಇರುವಾಗ ಹಲವು ಅಡೆತಡೆಗಳನ್ನು ಎದುರಿಸಿದೆ. ಇದನ್ನು ನಾನು ಕಣ್ಣಲ್ಲಿ ಕಂಡಿದ್ದೇನೆ. ಮೊದಲು ಅವರು ಪ್ರಾರಂಭಿಸಿದಾಗ ಮನೆಯಲ್ಲಿ ಪ್ರಾರಂಭಿಸಿದಾಗಿದ್ದೇ ಆಗಿದ್ದರು. ಮನೆ ಮನೆಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಅವರು ನೆರವೇರಿಸಿದ್ರು. ಹಲವು ಅಡೆತಡೆಗಳನ್ನು ಅವರು ಏನು ಅನುಭವಿಸಿದರು. ಅದರ ನಂತರ ಈ ಅದರ ಏಳು ಬೀಳುಗಳ ನಡುವೆ ಈ ರೀತಿ ಒಂದು ಮೇಲು ಬಂದದ್ದನ್ನು ನಾವು ಈ ರೀತಿ ಕಂಡು ತುಂಬ ಸಂತೋಷವಾಗ್ತಾ ಇದೆ. ಇದಕ್ಕೋಸ್ಕರ ಪ ಪಿಜ್ಜಾ ವ್ಯಾಲಿಯ ಜೊತೆ ಅದರ ಜೊತೆ ಇರುವವರನ್ನು ನಾನು ತುಂಬ ಪ್ರಶಂಸಿಸುತ್ತೇನೆ. ಅದೇ ರೀತಿ ಅವರನ್ನು ಕೂಡ ನಾನು ಅನುಭ ಅಭಿನಂದಿಸುತ್ತಿದ್ದೇನೆ.